ಖಾಜಾ ಅಲಿಯಾಸ್ ಮುಕುಳೆಪ್ಪ ಅವರ ವಿವಾಹ ವಿವಾದ ದಿನೇ ದಿನೇ ಗಂಭೀರ ತಿರುವು ಪಡೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ಮುಕುಳೆಪ್ಪ ಮತ್ತು ಅವರ ಕುಟುಂಬಕ್ಕೆ ಬೆಂಬಲವಾಗಿ ಕರ್ನಾಟಕ ರಾಜ್ಯ ಅಹಿಂದ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮುತ್ತಣ್ಣ ಶಿವಳ್ಳಿ ಅವರು ಮುಕುಳೆಪ್ಪನ ಮನೆಗೆ ಭೇಟಿ ನೀಡಿ ಕುಟುಂಬದವರೊಂದಿಗೆ ಮಾತುಕತೆ ನಡೆಸಿ ಧೈರ್ಯ ತುಂಬಿ ಮನೆಗೆ ಪೊಲೀಸ್ ಭದ್ರತೆ ನೀಡಬೇಕೆಂದು ಇದೀಗ ಒತ್ತಾಯಿಸಿದ್ದಾರೆ. ಹೌದು, ಮುತ್ತಣ್ಣ ಶಿವಳ್ಳಿ ಅವರು ಮುಕುಳೆಪ್ಪ ಹಾಗೂ ಅವರ ಕುಟುಂಬಸ್ಥರನ್ನ ಸಮಾಧಾನಪಡಿಸಿ ಭಯದಲ್ಲಿರುವ ಕುಟುಂಬಕ್ಕೆ ಧೈರ್ಯವನ್ನು ತುಂಬಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡಿದ ಅವರು, ಇದು ಎರಡು ಕುಟುಂಬಗಳ ನಡುವಿನ ವಿಷಯ. ಸಮಾಜದ ಕೆಲವು ದುರುದ್ದೇಶಿತ ಅಂಶಗಳು ಧರ್ಮದ ಹೆಸರಿನಲ್ಲಿ ಯುವಕರ ವೈಯಕ್ತಿಕ ಜೀವನದಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವುದು ನಿಜಕ್ಕೂ ಖಂಡನೀಯ. ಮುಕುಳೆಪ್ಪ ಮತ್ತು ಗಾಯತ್ರಿ ಇಬ್ಬರು ಕಾನೂನುಬದ್ಧವಾಗಿ ವಿವಾಹವಾಗಿದ್ದಾರೆ. ಆದ್ದರಿಂದ ಅವರಿಗೆ ಯಾವುದೇ ರೀತಿಯ ಕಿರುಕುಳ ನೀಡುವುದು ಸರಿಯಲ್ಲ. ಮುಕುಳೆಪ್ಪನ ಮನೆಗೆ ತಕ್ಷಣವೇ ಭದ್ರತೆ ಒದಗಿಸಬೇಕೆಂದು ಆಗ್ರಹಿಸಿದ್ದಾರೆ. ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಮುಕುಳೆಪ್ಪನ ವಿರುದ್ಧ ದುರುದ್ದೇಶಪೂರಿತ ಕಮೆಂಟ್ಗಳು ಹರಿದಾಡುತ್ತಿವೆ. ಕುಟುಂಬದ ಮೇಲೆ ಬೆದರಿಕೆ ಸಂದೇಶಗಳು ಬರುತ್ತಿವೆ. ಇದರಿಂದ ಯಾವುದೇ ಅಶಾಂತಿ ಉಂಟಾಗುವ ಮುನ್ನವೇ ಪೊಲೀಸರು ಕ್ರಮ ಕೈಗೊಳ್ಳಬೇಕು ಎಂದು ಮುತ್ತಪ್ಪ ಶಿವಳ್ಳಿಯವರು ಇದೀಗ ಆಗ್ರಹಿಸಿದ್ದಾರೆ. ಅದೇ ರೀತಿ ಸರ್ಕಾರಕ್ಕೂ ಮನವಿ ಸಲ್ಲಿಸಿರುವ ಮುತ್ತಣ್ಣ ಶಿವಳ್ಳಿ, ಈ ಪ್ರಕರಣವನ್ನು ರಾಜಕೀಯ ಅಥವಾ ಧಾರ್ಮಿಕ ದೃಷ್ಟಿಯಿಂದ ನೋಡುವ ಬದಲು ಕಾನೂನುಬದ್ಧವಾಗಿ ಪರಿಹರಿಸುವುದು ಮುಖ್ಯ. ಕುಟುಂಬದ ಸಂರಕ್ಷತೆ ಕಾಪಾಡುವುದು ಸರ್ಕಾರದ ಜವಾಬ್ದಾರಿ ಎಂದು ಕೂಡ ಹೇಳಿದ್ದಾರೆ. ಇನ್ನು ಮುತ್ತಣ್ಣ ಶಿವಳ್ಳಿ ಅವರು ಮುಕುಳೆಪ್ಪನ ಬೆಂಬಲದಲ್ಲಿ ನಿಂತಿರುವುದು ಈ ಪ್ರಕರಣಕ್ಕೆ ಹೊಸ ತಿರುವನ್ನು ನೀಡಿದೆ. ಅಹಿಂದ ಸಂಘಟನೆಯ ಬೆಂಬಲದಿಂದ ಮುಕುಳೆಪ್ಪನ ಕುಟುಂಬಕ್ಕೆ ಸದ್ಯ ಮಾನಸಿಕ ಧೈರ್ಯ ಸಿಕ್ಕಿರುವಂತಾಗಿದೆ.
ರಾಷ್ಟ್ರೀಯ ಅಹಿಂದ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಶ್ರೀ ಮುತ್ತಣ್ಣ ಶಿವಳ್ಳಿಯವರು ಹಾಗೂ ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಪುಟ್ಟು ಹೂಗಾರ್ ಅವರು ನಮ್ಮ ಮನೆಗೆ ಭೇಟಿ ನೀಡಿ ನಮ್ಮ ತಂದೆ ತಾಯಿಯವರಿಗೆ ಧೈರ್ಯ ತುಂಬಿದ್ದಕ್ಕೆ ಧನ್ಯವಾದಗಳು.
ಹಂಗ ನಮ್ಮ ಅತ್ತಿ ಮಾವಗ ಮನೆಗೆ ಬಂದ ಧೈರ್ಯ ತುಂಬಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ನಾನು ಕೂಡ ಒಬ್ಬ ರಾಷ್ಟ್ರೀಯ ಹಿಂದೂ ಸಂಘಟನೆ ಒಬ್ಬ ರಾಜ್ಯಾಧ್ಯಕ್ಷನಾಗಿ ನಮ್ಮ ಸಂಘಟನೆ ಕೂಡ ರಾಜ್ಯವ್ಯಾಪಿ ಕೂಡ ಬಲಿಷ್ಠವಾಗಿದೆ. ರಾಷ್ಟ್ರೀಯ ಹಿಂದೂ ಸಂಘಟನೆ ಯಾವ ಖಾಜಾ ಸಾಹೇಬ್ ಶಿರಹಟ್ಟಿ ಅವರ ತಂದೆ ತಾಯಿಗೆ ಮತ್ತು ಅವರ ತಮ್ಮರಿಗೆ ನಾವು ಸಂಪೂರ್ಣವಂತ ಸಹಕಾರದ ಜೊತೆಗೆ ನಾವೆಲ್ಲರೂ ಇವ್ರ ಜೊತೆ ಇರ್ತೇವೆ. ಮತ್ತು ನಾಳೆ ನಾನು.